ಏಪ್ರಿಲ್ ಇಪ್ಪತ್ತಾರರಿಂದ ಮೇ ಮೂರರವರೆಗೆ ನಡೆಯಲಿರುವ ಇತಿಹಾಸ ಪ್ರಸಿದ್ಧ ಎಮ್ಮೆಮಾಡಿನ ಸೂಫಿ ಶಹೀದ್ ವಲಿಯುಲ್ಲಾಹಿ ಉರುಸು ಸಮಾರಂಭದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಎಮ್ಮೆಮಾಡು ಜಮಾತ್ ಆಡಳಿತ ಮಂಡಳಿ ಹಾಗೂ ಪೊಲೀಸ್ ಇಲಾಖೆಯಿಂದ ಪೂರ್ವಭಾವಿ ಸಭೆ ನಡೆಯಿತು. ಎಮ್ಮೆಮಾಡಿನ ತಾಜುಲ್ ಇಸ್ಲಾಂ ಮುಸ್ಲಿಂ ಜಮಾತ್ ಕಚೇರಿಯಲ್ಲಿ ಜಮಾತ್ ಅಧ್ಯಕ್ಷರಾದ ಅಬೂಬಕ್ಕರ್ ಸಕಾಫಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಮಡಿಕೇರಿ ಉಪವಿಭಾಗದ ಡಿವೈಎಸ್ಪಿ ಮಹೇಶ್ ಕುಮಾರ್ ಮಾತನಾಡಿ, ಉರೂಸ್ ಎಂಬುದು ಒಂದು ಧಾರ್ಮಿಕ ಆಚರಣೆಯಾಗಿದ್ದು, ಇದರಲ್ಲಿ ಜಿಲ್ಲೆಯಿಂದ, ಹೊರ ಜಿಲ್ಲೆಯಿಂದ, ಹೊರ ರಾಜ್ಯದಿಂದ ಸಾವಿರಾರು ಭಕ್ತರು ಪಾಲ್ಗೊಳ್ಳುವುದರಿಂದ ಸುರಕ್ಷತೆ ಬಹಳ ಮುಖ್ಯವಾಗಿದೆ. ಪ್ರಮುಖವಾಗಿ ವಾಹನ ನಿಲುಗಡೆ ಸೌಲಭ್ಯ, ಟ್ರಾಫಿಕ್ ಸಮಸ್ಯೆ ಆಗದ ರೀತಿಯಲ್ಲಿ ವ್ಯವಸ್ಥೆ ಕಲ್ಪಿಸಿ ಜನರಿಗೆ ಸುಗಮ ಸಂಚಾರದ ವ್ಯವಸ್ಥೆ ಆಗಬೇಕಾಗಿದೆ ಎಂದರು.
ನಿಮ್ಮ ಜೊತೆಗೆ ಒಂದು ಪುಣ್ಯದ ಕೆಲಸ ಮಾಡಲಿಕ್ಕೆ ನಾವು ಇದನ್ನು ಕರ್ತವ್ಯಕ್ಕಿಂತ ಮುಖ್ಯವಾಗಿ ಸೇವೆ ಅಂತ ಮಾಡಬೇಕು ಅಂತ ಹೊರಟಿದ್ದೀವಿ. ಅದೇ ಮಂಜುನಾಥ್ ಅವರ ಉದ್ದೇಶ. ಯಾಕಂದರೆ ಎಲ್ಲೆಲ್ಲ ಕಡೆ ನಾವು ಕೆಲಸ ಮಾಡುವಾಗ ಒಂದೊಂದು ದೇವರಿಗೆ ಸೇವೆ ಮಾಡುವಂಥ ಒಂದು ಅವಕಾಶ ಸಿಗುತ್ತೆ. ಅದನ್ನು ನಾನು ವೈಯಕ್ತಿಕವಾಗಿ ಇಂಥ ಕಾರ್ಯಕ್ರಮಗಳನ್ನ ಸೇವೆ ಅಂತ ಅನ್ಕೊಂಡಿದ್ದೀನಿ. ಕರ್ತವ್ಯಕ್ಕಿಂತ ಮುಖ್ಯವಾಗಿ ಅದು ನಾವೆಲ್ಲೋ ಒಂದು ಮಾಡಿರೋ ಒಂದು ಪುಣ್ಯ ಅಲ್ಲಿ ಬಂದು ಒಂದು ಕೆಲಸ ಮಾಡಲಿಕ್ಕೆ ಸೇವೆ ಆಗ್ತದೆ. ನೀವೆಲ್ಲ ಮಾಡ್ತಾರೆ ಸೇವೆ. ಉದ್ದೇಶ ಇಲ್ಲಿ ಏನು ಅಂದರೆ, ಈ ಉರುಸ್ ಅನ್ನೋದು ಒಂದು ಧಾರ್ಮಿಕ ಆಚರಣೆ. ರಾಜ್ಯದ ವಿವಿಧ ಭಾಗಗಳಿಂದ ಅಥವಾ ಪಕ್ಕದ ರಾಜ್ಯದ ವಿವಿಧ ಭಾಗಗಳಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಬರ್ತಾರೆ. ನಾನು ಇಲ್ಲಿ ಬಂದ ಮೇಲೆ ಪಾಲಿಬೆಟ್ಟ ಒಂದು ಉರುಸನ್ನು ನೋಡಿದೆ. ಪಾಲಿಬೆಟ್ಟ ಉರುಸಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಅಲ್ಲಿ ಒಂದೇ ರಸ್ತೆ, ಆ ಕಡೆ ಈ ಕಡೆ ಅಂಗಡಿಗಳು, ಅಂಗಡಿಯವರೆಲ್ಲ ಇಡೀ ಅರ್ಧ ರೋಡಿಗೆ ಬರ್ತಾ ಇದ್ರು. ಅಲ್ಲಿ ಜನ ಓಡಾಡಲಿಕ್ಕೆ ತುಂಬ ಸಮಸ್ಯೆ ಕ್ರಿಯೇಟ್ ಆಯಿತು. ಹೆಣ್ಮಕ್ಳು ನೆಮ್ಮದಿಯಾಗಿ ಓಡಾಡೋಗಿಲ್ಲ, ವೆಹಿಕಲ್ಗಳು ಅದೇ ರೋಡಲ್ಲಿ ಓಡಾಡಬೇಕು. ಎಷ್ಟು ಕಷ್ಟದ ಸ್ಥಿತಿಯಲ್ಲಿ ಅವರು ಓಡಾಡ್ತಾ ಇದ್ರು ಅಂತಂದಾಗ ನನಗನ್ಸಿದ್ದ ಏನು ಅಂತ ಹೇಳಿದ್ರೆ, ಇದು ಉರುಸು ಅನ್ನೋದು ಒಂದು ಧಾರ್ಮಿಕ ಆಚರಣೆ. ಇಲ್ಲಿ ಕಮರ್ಷಿಯಲ್ ಆಕ್ಟಿವಿಟೀಸ್ ಇರಬೇಕು, ಎಷ್ಟು ಸೀಮಿತವಾಗಿರ್ಬೇಕು ಅಷ್ಟು ಇರಬೇಕು ಅನ್ನೋದು ನನ್ನ ಕಾನ್ಸೆಪ್ಟ್. ಎರಡು ರಸ್ತೆ ಬದಿಯಲ್ಲಿ ನೀವು ಅಂಗಡಿಗಳಿಗೆ ಅವಕಾಶ ಕೊಟ್ಟರೆ ಜನ ಎಲ್ಲಿ ಓಡಾಡಬೇಕು? ಅದನ್ನು ಯೋಚನೆ ಮಾಡ್ಬೋದಾಯಿತು. ಬಟ್ ನನಗೆ ಅದು ಗೊತ್ತಿಲ್ಲ. ಸ್ಟಾರ್ಟಿಂಗಲ್ಲಿ ಬಂದಿದ್ದು ನಾನು. ತುಂಬ ಕಷ್ಟ ಇದೆ ಈ ಭಾಗದಲ್ಲಿ ಒಂದು ಧಾರ್ಮಿಕ ಆಚರಣೆ, ಯಾಕಂದ್ರೆ ಒಂದೇ ರೋಡ್ ಇರ್ತದೆ, ಅದೇ ರೋಡಲ್ಲಿ ವೆಹಿಕಲ್ ಓಡಾಡಬೇಕು, ಜನನೂ ಓಡಾಡಬೇಕು, ಅಂಗಡಿಗಳಿಗೆ ಅವಕಾಶ ಕೊಡಬೇಕು. ಅವತ್ತು ನನಗೆ ಅನಿಸಿದ್ದೇನು ಅಂದರೆ, ರಸ್ತೆ ಒಂದು ಭಾಗದಲ್ಲಿ ಅಂಗಡಿ ಅವಕಾಶ ಕೊಟ್ಟು ಇನ್ನೊಂದು ಭಾಗ ಫ್ರೀ ಇದ್ದಿದ್ರೆ ಬಹಳಷ್ಟು ಜನ ಸಂಖ್ಯೆಯಲ್ಲಿ ಜನರು ಓಡಾಡ್ತಾರೆ. ನಮ್ಮ ಉದ್ದೇಶ ಅದರಿಂದ ಇನ್ಕಮ್ ಬರ್ಬೋದು, ಬರಬಾರ್ದು ಅಂತ ನಾನು ಹೇಳಲ್ಲ, ಅಥವಾ ಜನಗಳಿಗೆ ಉಪಯೋಗನೂ ಆಗ್ಬೋದು. ಬಟ್ ನಮ್ಮದು ಮುಖ್ಯ ಅವ್ರು ಬಂದು ನೀಟಾಗಿ ಅವ್ರದ್ದು ಒಂದು ಸುರಕ್ಷತೆಯ ದೃಷ್ಟಿಯಿಂದ ಅವ್ರು ಬಂದು ಹೋಗ್ಬೋದು ಅನ್ನೋದು. ಯಾಕಂದ್ರೆ ನನ್ನ ಎದುರುಗಡೆನೆ ಯಾವುದೋ ಒಂದು ಕಾರ್ ಬಂದು ಯಾವುದೋ ಒಂದು ಲೇಡಿ ಕಾಲ್ ಮೇಲೆ ಹತ್ಕೊಂಡು ಹೋಯ್ತು.
ಮತ್ತೆ ಅವ್ರು ಏನು ಸೇಫ್ಟಿ ಅಂತ ಬರ್ತಾರೆ ಇಲ್ಲಿಗೆ? ನಾವೇನು ಮಾಡಬೇಕು, ನೀವೇನು ಮಾಡಬೇಕು? ಈ ವಿಷಯದಲ್ಲಿ ದಯಮಾಡಿ ಯೋಚನೆ ಮಾಡಿ. ಮೊದಲನೇದಾಗಿ ರಸ್ತೆನ ಮೊದಲು ಇದಕ್ಕೆ ನಾನು ಮೊದಲು ಪ್ರಶ್ನೆ ಕೇಳಿದೆ ಮಂಜುನಾಥ್ ಅವರಿಗೆ, ಇದಕ್ಕೆ ಬರೋಕೆ ಎಷ್ಟು ದಾರಿ ಇದೆ, ಈ ಜಾಗಕ್ಕೆ ತಲುಪಲಿಕ್ಕೆ ಎಷ್ಟು ದಾರಿ ಇದೆ, ಹೋಗ್ಲಿಕ್ಕೆ ಎಷ್ಟು ದಾರಿ ಇದೆ, ಅದನ್ನ ಹೇಗೆ ಡಿವೈಡ್ ಮಾಡಬೇಕು ನಾನು ತೋರಿಸಿ ಅಂದ್ರೆ, ಇಲ್ಲ ಮೀಟಿಂಗ್ ಬನ್ನಿ ನೀವು ಫಸ್ಟ್ ಅಂತ ಹೇಳಿದ್ರು. ನನಗೆ ಎಕ್ಸ್ಪ್ಲನೇಷನ್ ಸರಿಯಾಗಿ ಆಗಿಲ್ಲ. ಇಲ್ಲಿಗೆ ಎಷ್ಟು ದಾರಿ ಇದೆ, ಎಷ್ಟು ಬರಬೇಕು, ಯಾವ ಕಡೆಯಿಂದ ಹೋಗ್ಬೇಕು, ಅದನ್ನ ಹೇಗೆ ಡಿವೈಡ್ ಮಾಡಿದ್ವಿ ನಾವು, ಅದು ಎಷ್ಟು ದೂರ ಆಗ್ಬೋದು. ವಾಹನಗಳಲ್ಲಿ ದೂರ ಆದ್ರೂ ಪರವಾಗಿಲ್ಲ, ನಮಗೆ ತಲೆ ಬಿಸಿ ಇಲ್ಲ. ಅಷ್ಟು ದೂರದಿಂದ ಬರೋರು ವಾಹನಗಳಲ್ಲಿ ಬರ್ತಾರೆ, ಇನ್ನೊಂದು ಎರಡು ಕಿಲೋಮೀಟರ್ ದೂರ ಹೋಗಿ ಪಾರ್ಕಿಂಗ್ ಮಾಡ್ಕೊಂಡು ಪರವಾಗಿಲ್ಲ. ಆ ವಿಷಯದಲ್ಲಿ ಈಗಾಗಲೇ ನೀವು ಏನು ವ್ಯವಸ್ಥೆ ಅಂತ ಅದರಲ್ಲೇ ಮಾಡಬೇಕು ಹೊರತು ಏನು ಎಕ್ಸ್ಟ್ರಾ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಮೊದಲು ಇನ್ನೊಂದು ಪ್ರಶ್ನೆ ಇತ್ತು, ಮಳೆದು. ಕೆಲ ಸರಿ ಆಗಿದೆ ಇಲ್ಲಿ, ಕೆಲವೊಂದು ಸರಿ ಈ ತರ ಸಮಸ್ಯೆ ಆಗಿದೆ ಇಲ್ಲಿ. ಮಳೆ ಬಂದಿದೆ, ಮಳೆ ಬಂದಾಗ ಎಲ್ಲಿ ನಿಲ್ಲಿಸ್ತೀರಾ? ಗದ್ದೆಯಲ್ಲಿ ಹೋಗಿ, ಗದ್ದೆ ಪೂರ ಇದಾಗಿರ್ತದೆ. ಅದಕ್ಕೆ ಏನ್ ಬೇಕು ಅನ್ನೋ ಪರ್ಯಾಯ ವ್ಯವಸ್ಥೆಗಳನ್ನ, ಪರ್ಯಾಯ ಅಂದ್ರೆ ವ್ಯವಸ್ಥಿತ ಪರ್ಯಾಯ ಯೋಚನೆ ಮಾಡ್ಲಿಕ್ಕಾಗಲ್ಲ. ತಾತ್ಕಾಲಿಕವಾಗಿ ಅದರಲ್ಲಿ ಎಷ್ಟು ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾವು ಹೆಚ್ಚು ಸರಿ ಎಚ್ಚೆತ್ಕೊಂಡಿರ್ಬೇಕಾಗ್ತದೆ.
ಜಮಾತ್ ಉಪಾಧ್ಯಕ್ಷ ಮೊಹಮ್ಮದ್ ಅಶ್ರಫ್ ಮಾತನಾಡಿ, ಪ್ರತಿ ವರ್ಷ ಆಚರಿಸುವಂತೆ ಈ ವರ್ಷ ಕೂಡ ಉರೂಸ್ ಕಾರ್ಯಕ್ರಮ ವಿಜೃಂಭಣೆಯಿಂದ ಆಚರಿಸಲು ನಿರ್ಧರಿಸಲಾಗಿದೆ ಎಂದರು.
ನಮ್ಮ ಅಧ್ಯಕ್ಷರು, ನಮ್ಮ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಎಲ್ಲ ರೀತಿಯಲ್ಲೂ ಸಹಕಾರ ನಮ್ಮ ಪೊಲೀಸ್ ಇಲಾಖೆಯವರು ನಾವು ನೀಡ್ತೀವಿ. ಏನು ಅಂತಂದ್ರೆ ನಮಗೆ ಭಾನುವಾರ ನಮಗೆ ಹಾಕಿಗೆ ಸಂಬಂಧಪಟ್ಟ ಫೈನಲ್ ಇದ್ರು ಇಲ್ಲಿ ನಮಗೆ ಭಾನುವಾರ ಇರುವಂತಹ ಪ್ರೋಗ್ರಾಮ್ಗಳಿಗೆ ಅಷ್ಟೊಂದು ಹೆಚ್ಚಿನದಾಗಿ ಹೊರಗಡೆಯಿಂದ ಜನ ಬರೋದಿಲ್ಲ. ಇಲ್ಲಿ ಯಾರು ಗ್ರಾಮಸ್ಥರಿರ್ತಾರೆ, ಸ್ವಲ್ಪ ನಮ್ಮ ಸುತ್ತಮುತ್ತಲಿದ್ದಷ್ಟು ಬರ್ತಾರೆ ಹೊರತು ನಮಗೆ ಹಾಕಿಯಿಂದಲೂ ಮತ್ತೆ ಇಲ್ಲಿಂದ ನಾವು ಬಾಣೆಗೆ ಹೋಗೋದ್ರಲ್ಲೂ ನಮಗೆ ಅಷ್ಟೊಂದು ಸಮಸ್ಯೆ ಆಗುವಂತಹ ಸಾಧ್ಯತೆ ಇಲ್ಲ ಅದರಲ್ಲಿ. ಯಾಕೆಂದ್ರೆ ನಮ್ಮ ಗ್ರಾಮದ ಒಳಗಡೆ ಯಾರು ಇರ್ತಾರೆ, ಎಮ್ಮೆಮಾಡು, ಪಡಿಯಾನಿ, ಕೂರ್ಲಿ, ಪರಂಬಿ ಸಂಬಂಧಪಟ್ಟ ಈ ಸುತ್ತಮುತ್ತ ಯಾರು ಇರ್ತಾರೆ ಅವರು ಬಾಣೆಗೆ ಹೋಗುವಂತ ಒಂದು ಕಾರ್ಯಕ್ರಮ ಇರುತ್ತೆ. ಅದು ನಾಪೋಕ್ಲು ಟೌನಿಗೆ ಸಂಬಂಧಪಟ್ಟು ಅಲ್ಲಿಂದ ಪ್ರೋಗ್ರಾಮ್ ಮುಗಿಸಿ ಹೋಗೋವರೆಗೂ ಟ್ರಾಫಿಕ್ ಜಾಮ್ ಆಗುವಂತ ಸಾಧ್ಯತೆ ತುಂಬಾ ಕಡಿಮೆ. ನಮಗೆ ಇರುವಂತ ಒಂದು ಟ್ರಾಫಿಕ್ ನಮಗೆ ಸಮಸ್ಯೆ ಬರೋದು ಅಂತಂದ್ರೆ ಶು ಕೊನೆ ಶುಕ್ರವಾರ ಮತ್ತು ಅದರ ಮಧ್ಯೆ ಇರುವಂತ ಒಂದು ಭಾನುವಾರ, ಇದು ಸೋಮವಾರ, ಇದೆರಡು ದಿನಕ್ಕೆ ಮಾತ್ರ. ಇದು ಮೂರಕ್ಕೆ ಮತ್ತು ಇಪ್ಪತ್ಮೂರು, ಇದೆರಡು ದಿನ ನಮಗೆ ಸ್ವಲ್ಪ ಟ್ರಾಫಿಕ್ ಸಮಸ್ಯೆ ಆಗುವಂತ ವಾಲಂಟಿಯರ್ಸ್ ಅನ್ನ ನಮ್ಮ ಜಮಾಯತ್ ಆಡಳಿತ ಮಂಡಳಿಯವರು ಅವರು ಯಾವ ರೀತಿಯ ಬೇಕಾದ್ರೂ ಸಹಕಾರ ನಮ್ಮ ಪೊಲೀಸ್ ಇಲಾಖೆ ಕೊಡಲು ಅವ್ರು ಸಿದ್ಧರಿರ್ತಾರೆ. ಅದನ್ನ ಯಾವ ದಿನ ನಿಮಗೆ ಯಾರ್ಯಾರನ್ನೆಲ್ಲ ಎಷ್ಟೆಷ್ಟು ಜನ ಬೇಕು ಅಂತಂದ್ರು ನಾವು ಅದನ್ನ ಮಾಡ್ಕೊಡಕ್ಕೆ ಅವರು ರೆಡಿ ಇದ್ದಾರೆ. ಮತ್ತೆ ಸಂಬಂಧಪಟ್ಟ ಹೆಚ್ಚಿನದಾಗಿ ಇವಾಗ ನಮಗೆ ಏನು ಹೇಳಕ್ಕಾಗುತ್ತೆ, ಯಾಕೆಂತಂದ್ರೆ ಇವಾಗ ಆಲ್ಮೋಸ್ಟ್ ನಮ್ದು ಏಪ್ರಿಲ್ ಬಂತು, ಮೇ ಬಂತು, ಬಹುಶಃ ಒಂದು ಮಳೆ ಬರುವಂತ ಒಂದು ಸಾಧ್ಯತೆ ಇದ್ರೆ ಪಾರ್ಕಿಂಗ್ ನ ಆ ಸು ಆ ಸಂದರ್ಭದಲ್ಲಿ ನಾವು ಏನ್ ಮಾಡ್ಬೇಕು ಅಂತ ಪರ್ಯಾಯ ವ್ಯವಸ್ಥೆನ ಅಧ್ಯಕ್ಷರ ಜೊತೆ ಕೂತು ನೀವು ತೀರ್ಮಾನ ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ಇಷ್ಟುವರೆಗೆ ನಮಗೆ ಫೆಬ್ರವರಿಗೆ ಬರ್ಬೇಕಾದ್ರೆ ಮಳೆ ಸಾಧ್ಯತೆ ಕಡಿಮೆ, ಮಳೆ ಸಾಧ್ಯತೆ ಕಡಿಮೆ, ತೀರಾ ಕಡಿಮೆ. ಬಟ್ ಇದು ಏಪ್ರಿಲ್ ಮೇ ಬರೋದ್ರಿಂದ ನಾವೊಂದು ಪರ್ಯಾಯ ವ್ಯವಸ್ಥೆ ಆ ಸಂದರ್ಭದಲ್ಲಿ ಮಾತ್ರ ಮಾಡಕ್ ಸಾಧ್ಯ ಇರುತ್ತೆ. ನಮ್ಗೆ ಏನ್ ಮಾಡ್ಬೇಕು, ಬೇರೆ ಯಾವ್ದಾದ್ರು ಪಾರ್ಕಿಂಗ್ ಅಲ್ಲಿ ಲಾಸ್ಟ್ ಒಂದು ಟೈಮ್ ಒಂದು ಬಿಫೋರ್ ಒಂದು ಟ್ವೆಂಟಿ ಫೈವ್ ಇಯರ್ಸ್ ಏನೋ ಬಿಫೋರ್ ಟೈಮ್ ಇದೆ, ಆ ಸಂದರ್ಭದಲ್ಲಿ ಮಳೆ ಬಂದು ಸ್ವಲ್ಪ ಸಮಸ್ಯೆಗಳಾಗಿದೆ.
ಫಸ್ಟ್.
ಬಟ್ ಆ ಸಂದರ್ಭ ಅಂತ ಒಂದು ಸಂದರ್ಭ ಬಂದಾಗ ಅದಕ್ಕೆ ಪರ್ಯಾಯವಾಗಿ ಏನ್ ಮಾಡಬೇಕು ಅಂತಂದ್ರೆ ನಮ್ಮ ಅಧ್ಯಕ್ಷರ ಸಮಿತಿ ನಾವು ಏನ್ ಮಾಡಬೇಕು ಸರ್ ಒಂದು ರೌಂಡ್ ಇದರಲ್ಲಿ ನಮಗೆ ಚರ್ಚೆ ಮಾಡೋದು. ಮತ್ತೆ ನಿಮಗೆ ಯಾವುದೇ ರೀತಿಯಲ್ಲಿ ನಮ್ಮ ಗ್ರಾಮಸ್ಥರಿಂದ ಇಡೀ ಜಮಾಯತ್ನಿಂದ ಯಾವ ರೀತಿ ಸಹಕಾರ ನಮ್ಮ ಪೊಲೀಸ್ ಸಿಬ್ಬಂದಿ ಇಲಾಖೆಯವರಿಗೆ ಬೇಕು ಅಂತಂದ್ರು ನಾವು ಎಲ್ಲಾ ರೀತಿಯಲ್ಲೂ ಸಹಕಾರ ನಡೆಸಲಿಕ್ಕೆ ನಾವು ಸಿದ್ಧರಿದ್ದೀವಿ. ಮತ್ತೆ ಚುನಾವಣೆಗೆ ಸಂಬಂಧಪಟ್ಟು ಯಾವುದೇ ಒಂದು ಸಮಸ್ಯೆಗಳು ನಿಮಗೆ ಆಗದೆ ಇರೋ ರೀತಿಯಲ್ಲಿ ನಾವು ಕೂಡ ಅದನ್ನ ನೀತಿ ಸಂಹಿತೆ ಜಾರಿ ಇರೋದ್ರಿಂದ ಅದನ್ನ ಏನ್ ಮಾಡಬೇಕು ಅಥವಾ ಒಳಗಡೆ ಅಚ್ಚುಕಟ್ಟಾಗಿ ನಾವು ನಮ್ಮ ಕಾರ್ಯಕ್ರಮಗಳನ್ನ ನಿರೂಪಿಸೋದಕ್ಕೆ ನಾವು ರೆಡಿ ಇದ್ದೀವಿ. ನಿಮ್ಮ ಒಂದು
ಮಡಿಕೇರಿ ಗ್ರಾಮಾಂತರ ವೃತ್ತ ನಿರೀಕ್ಷಕ ಎಲ್ ಅರುಣ್, ನಾಪೋಕ್ಲು ಠಾಣಾಧಿಕಾರಿ ಮಂಜುನಾಥ್, ಜಮಾತ್ ಕಾರ್ಯದರ್ಶಿ ಸಿಕೆ ಹ್ಯಾರಿಸ್, ಎಮ್ಮೆಮಾಡು ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಹೇಗಿದ್ದೀರಿ?
ನಾನು ಇನ್ ಔಟು ಇದು ಬಾಣದ ಗುರುತು ಅದೆಲ್ಲ ಮತ್ತು ನೋ
ವೆಹಿಕಲ್ ಹೋಗ್ತಿದೆ.
ಮಳೆ ಬಂದರೆ ಸ್ವಲ್ಪ ಸಮಸ್ಯೆ,
ಇದೆಲ್ಲ ನಮ್ಗೆ ಇದು ಸಮಸ್ಯೆ ಆಗೋದಿಲ್ಲ ಸರ್. ಅವತ್ತು ದಿನ ಒಂದು ಇಂಚು ಒಂದು ಅರ್ಧ ಇಂಚು ಎಲ್ಲ ಬಂದ್ರೆ ಸಮಸ್ಯೆ ಆಗುತ್ತೆ. ಈ ತರ ಬಂದ್ರೆ ನಮಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಸರ್.
ಕೆಸರಾಗ್ಬಿಡುತ್ತೆ. ಹಾಗೇನು ಮಾಡೋದು?
ಸ್ಕೂಲ್ ಹೊರಗಡೆನೆ ಒಂದು ರೋಡ್ ಇದೆ, ಆ ರೋಡಲ್ಲಿ ಇಲ್ಲಿ ಬಂದು ಸೀದಾ ಪಾರ್ಕಿಂಗ್ ಈ ರೋಡಲ್ಲಿ ಹೋಗ್ತದ.
ಅಲ್ಲಿ ಸರ್, ಅಲ್ಲಿ ಅಲ್ಲಿ
ಬಿಲ್ಡಿಂಗ್ ಇದೆಯಾ? ಹಂಗೆ ಹೋಗಿ
ಅಲ್ವಾ? ಅಂದರೆ ಆ ಕಡೆಯಿಂದ ಆ ಕಡೆ ಬಾ ಅಲ್ಲಿಂದ ಬಂದು ಪಾರ್ಕಿಂಗ್ ಹಿಂಗೆ ಹೋಗುತ್ತೆ ಸರ್. ಅಲ್ಲೊಂದು ಪಾರ್ಕಿಂಗ್ ಫೋರ್ವರೆಗೆ ನಿಮ್ಮದು stage program Sir.
program.
Eleven ತರ್ಟಿಯಿಂದ ಫೋರ್ವರೆಗೆ stage program sir. After eleven ಇದು ಫೋರು
ಲೆವೆನ್ ತರ್ಟಿಯಿಂದ ಫೋರ್ತ್ ಗಂಟೆಗೆ ಎಷ್ಟು ಏನು ಪ್ರೋಗ್ರಾಮ್ ಮಾಡ್ತೀರಿ?
ಸಿಗೋದಿಲ್ಲ ಸರ್. ಇದು ಕೊಡೋದು ಅಷ್ಟೆಲ್ಲ ಆಗೋದಿಲ್ಲ, ಹನ್ನೆರಡು ಹನ್ನೆರಡುವರೆ ಎಲ್ಲ ಆಗುತ್ತೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ.
ಹೋಗೋದೇ ನೀವು ಒಂದು ಗಂಟೆ ಅನ್ಸದೆ.
ಸ್ಟಾರ್ಟ್ ಆದ್ರೆ ಒಂದು ಮೂರು ಗಂಟೆ ಮುಗೀತಾ?
ಮೂರು ಗಂಟೆಗೆ ಮುಗಿಸೋದು, ಮುಗಿಸಿ ಅಧ್ಯಕ್ಷರು ಎಲ್ಲಿ ಬರ್ತಾರೆ?
ಮುಗಿಸ್ತೀರಿ. ಮುಗಿಸಿದ ಮೇಲೆ ಇಲ್ಲಿಗೆ ಊಟಕ್ಕೆ ಇದಕ್ಕೆ ಪ್ರಸಾದ.
ಅಧ್ಯಕ್ಷರು ಸ್ಟಾರ್ಟ್ ಮಾಡಕ್ ಬರ್ತಾರೆ. ಅಷ್ಟೊತ್ತಿಗೆ ಒಂದು ಆಲ್ಮೋಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ತೌಸಂಡ್ ಜನ ರೆಡಿ ಇರ್ತಾರೆ.
ರೆಡಿ ಇರ್ತಾರೆ.
ಅವರು ಮಧ್ಯಾಹ್ನ ಒಂದು ಗಂಟೆ ಅಂತಾನೆ ಇಲ್ಲಿ ಇರ್ತಾರೆ. ಅದಕ್ಕೆ ವೇಟ್ ಮಾಡ್ತಾ ಇರ್ತಾರೆ ಅವರು ಜನ, ಹೊರಗಡೆಯಿಂದ ಬಂದಿರೋ ಜನ. ಮೇ ಬಿ ಒಂದು ಒನ್ ಓ ಕ್ಲಾಕ್ ಅಲ್ಲಿ ಒಂದು three thousand three thousand start ಆದ್ರೆ ಒಂದು ಅಪ್ ಟು ಒಂದು ತ್ರೀ ಓ ಕ್ಲಾಕ್ ಬರೋವರೆಗೆ ಒಂದು ಟೆನ್ ಟು ಫಿಫ್ಟೀನ್ ತೌಸಂಡ್
ಇದು ಅಂಗಡಿನ ಬೀದಿನ? ಅಂಗಡಿ ಒಳಗಡೆ ಏನು ಇಟ್ಕೊಂಡಿಲ್ಲ, ಎಲ್ಲ ಹೊರಗಡೆ ಇಟ್ಟಿದ್ದೀರಾ ಅಲ್ವಾ?
ಹೇಳ್ದ ಅರ್ಥ ಆಯ್ತಾ?
ಅದ್ಯಾಕೆ ಬಿಲ್ಡಿಂಗು ಬಿಲ್ಡಿಂಗ್ ತೆಗೆದ್ಬಿಡಿ, ಬೇಡ. ನೀವು ರೋಡ್ ಬಂದಿದ್ದೀರಲ್ಲ ಹೆಂಗು ಸಾಕು.
ನೋಡಪ್ಪ, ಸಾಹೇಬ್ರು ಹೇಳ್ದ ಅರ್ಥ ಆಯ್ತಾ? ಇದ್ರ ದೇಶ ಉರುಸ್ ಯಾವ ಕಾರಣ ಒಂದು ಹೊರಗೆ ಬರಂಗಿಲ್ಲ.
ಅಲ್ಲ, ಇದರಿಂದ ಇದು ಭಯಂಕರ ಸಮಸ್ಯೆ ಆನೆ. ಇಲ್ಲಿಂದ ಜನ ಸೆಂಟರ್ ಮಾರ್ಜಿನ್ ಒಳಗಡೆ ಬರಲ್ಲ.
ಅವರು
ಅವ್ರಿಗೆಲ್ಲ ಆಲ್ರೆಡಿ ಡೈರೆಕ್ಷನ್ ಕೊಟ್ಟಿದ್ದೀವಿ.
ಈಗ ಬಂದ್ರೆ
ನಮ್ದು ಲೋಕಲ್ದ ಸಮಸ್ಯೆ ಬರೋದು ನಮಗೆ, ಈ ವೆಹಿಕಲ್ ಪಾರ್ಕಿಂಗ್ ಸಮಸ್ಯೆ ಬರೋದು ನಮ್ಮಿಂದಲೇ.
ಲೋಕಲ್ ಈ ಜಾಗನ ಬೇಕಾದ್ರೆ ಪಾರ್ಕಿಂಗ್ ಯೂಸ್ ಮಾಡ್ಬೋದಾ? ಪ್ರೈವೇಟ್. ನೆಕ್ಸ್ಟ್ ಏನು?
ಆಯ್ತಾಯ್ತು, ಕೊನೆ ಮಾಡ್ತೀವಿ.
ಇದೊಂದು ನೆಕ್ಸ್ಟ್ ಏನು? ನೆಕ್ಸ್ಟ್ ಹೋಗೋಣ.
ಮಾಡಿ ಇದು ಆ ಸ್ಕೂಲ್ದು ಸ್ವಲ್ಪ ಮಾಡಿಸ್ಕೊಡ್ತೇನೆ ಮಾಡಿಸ್ಕೊಡ್ತೇನೆ ಮಾಡಿ. ಯಾವ ರೂಮ್ ಬೇಕು ಅಂತ ಹೇಳಿದ್ರೆ ಸಾಕು.
ಅಲ್ಲೇ ತೊಗೊಂಡು ತಿಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಎಲ್ಲಿ ಬರ್ತಾನೆ ಅವನು ಅಂತ. ಜಾಗ ತೊಗೊಂಡ್ರದು ಅಷ್ಟು ಅವನು. ಹಾಂ ರಾಜು.
ಈಗ ಏನಾಗತ್ತಂದ್ರೆ ಅವ್ನು ಇಲ್ಲಿವರೆಗೆ ಬಿಟ್ಟ ಅಂದ್ರೆ ಇಲ್ಲಿವರೆಗೆ ಬರ್ತಾರೆ, ಹದಿನಾರು.
ಹ್ಞೂ.
ಹತ್ತೊಂಬತ್ತು.